ಸರ್, ಈ ಅನುದಾನ ತರೋ ವಿಚಾರವಾಗಿ ತಾವು ಕೂಡ ಸಿದ್ದರಾಮಯ್ಯನ ಜೊತೆ ಬಹಳ ಆತ್ಮೀಯದಿಂದ ಇದ್ದೀರಿ. ಹಲವಾರು ಬಾರಿ ಅವಾಗವಾಗ ಶಾಸಕರು ಕೂಡ ಧ್ವನಿ ಎತ್ತುತ್ತಾರೆ ಅನುದಾನದ ವಿಚಾರವಾಗಿ. ಈ ಎಲ್ಲ ಗೊಂದಲಗಳ ಮಧ್ಯೆ, ಧ್ವನಿ ಎತ್ತುವರ ಮಧ್ಯದಲ್ಲಿ, ಗ್ಯಾರಂಟಿಗಳ ಭರಾಟೆಯ ನಡು ನಡುವೆ ಕ್ಷೇತ್ರಕ್ಕೆ ಅನುದಾನವನ್ನು ತಂದು ಕ್ಷೇತ್ರವನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಜಿ ಎಸ್ ಪಾಟೀಲ್ರು ಅಂತ?
ಅಲ್ಲ, ನಮಗೇನು ಅವಶ್ಯಕತೆ ಇತ್ತು, ಯಾಕಂದರೆ ನಾವು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ನಮ್ಮ ಗಜೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಅವತ್ತು ಗಜೇಂದ್ರಗಡ ತಾಲೂಕನ್ನು ಮಾಡಿತ್ತು. ತಾಲೂಕು ಮಾಡಿದ ಮೇಲೆ ಅವರೇನು ಈ ಕಳೆದ ಏನು ಶಾಸಕರಿದ್ದರು, ಮಲ್ಲಿ ಯಾವುದು ಈ ಈ ನಮ್ಮ ಸಂಕೀರ್ಣಗಳನ್ನು, ಅದರಲ್ಲಿ ಆಡಳಿತ ಸಂಕೀರ್ಣಗಳನ್ನು ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಿಲ್ಲ. ಎಲ್ಲೇ ಒಂದು ಪಿ ಡಬ್ಲ್ಯೂ ಡಿ ಆಫೀಸ್ನಲ್ಲಿ ಒಂದು ತಹಸೀಲ್ ಕಚೇರಿ ಇಟ್ಕೊಂಡು ಕಾರ್ಯವನ್ನು ನಿರ್ವಹಿಸ್ಕೊಂಡು ಬಂದರು. ಮತ್ತೀಗ ನಮಗೆಲ್ಲ ಅವಕಾಶ ಸಿಕ್ಕಾಗ ಸರ್ಕಾರದಿಂದ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೊದಲೇ ಹಂತದ ಈ ನಮ್ಮ ಈ ಪ್ರಜಾಸೌಧ ಕಟ್ಟಡವನ್ನು ಈಗಾಗಲೇ ಪ್ರಾರಂಭ ಮಾಡಿ, ಆಮೇಲೆ ನಮಗಲ್ಲಿ ಕೋರ್ಟ್ ಇತ್ತು, ಅಲ್ಲಿ ಕೋರ್ಟ್ ಬಿಲ್ಡಿಂಗ್ ಕೂಡ ಬಾಡಿಗೆ ಇತ್ತು, ಅದನ್ನು ಕೂಡ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡ ಕೂಡ ಪ್ರಾರಂಭ ಮಾಡೀವಿ. ಒಂದನೇ ಹಂತದ ಸ್ಲ್ಯಾಬ್ ಮುಟ್ಟಿದೆ. ಬಹುಶಃ ಜೂನ್ ಜೂನ್ ಜುಲೈದಲ್ಲಿ ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗಲಿಕ್ಕೆ ಸಾಧ್ಯತೆ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ತಂದಿದ್ದೇವೆ. ವಿಶೇಷವಾಗಿ ನಾವು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ನಾವೆಲ್ಲ ನಮ್ಮ ಜಿಲ್ಲಾ ಆಡಳಿತ ನಾವು ಎಲ್ಲರೂ ಸೇರಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಮುನ್ನೂರು ಮೂವತ್ತು ಗ್ರಾಮಗಳಿಗೆ ಮಲಪ್ರಭಾ ಮತ್ತು ತುಂಗಭದ್ರಾ ನದಿಯಿಂದ ನೇರವಾಗಿ ಗ್ರಾಮಗಳಿಗೆ ನೀರನ್ನು ಮುಟ್ಟಿಸ್ತಕ್ಕಂಥ, ಶುದ್ಧ ಕುಡಿಯೋ ನೀರನ್ನು ಮುಟ್ಟಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಮಾಡೀವಿ. ಹಾಗಂದಾಗ ನಮಗೆ ಕುಡಿ ನೀರಿನ ತೊಂದರೆ ಇದ್ದಿಲ್ಲ. ಭಾಳಷ್ಟು ಶಾಲೆಗಳ ಅವತ್ತಿನ ದಿವಸ ನಾವು ರಚನೆ ಮಾಡಿದ್ದೀವಿ. ಈಗ ಏನೋ ಭಾಳ ಹಳೆಯ ಕಾಲದ ಶಾಲೆಗಳು ಇರ್ತಾವೆ, ಸ್ವಲ್ಪ ರಿಪೇರಿ ಅದಾವು, ಅವನ್ನೆಲ್ಲ ನಾವು ಇವತ್ತು ಹಂತ ಹಂತವಾಗಿ ಮತ್ತು ಅದರಲ್ಲಿ ವಿಶೇಷವಾಗಿ ನಾನು ಸಂಕಲ್ಪ ಮಾಡಿದ್ದೇನೆ, ಯಾವುದೇ ಸಂದರ್ಭದಲ್ಲಿ ನನ್ನ ಅವಧಿ ಮುಗಿಯೋರೊಳಗೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಶಾಲೆ ಶಾಲೆಯ ಮಾಳಿಗೆಗಳು ಸೋರಬಾರ್ದು, ಕಟ್ಟುಮುಟ್ಟಿರ್ಬೇಕನ್ನೋ ವಿಚಾರ ಇಟ್ಕೊಂಡು ಕಾರ್ಯವನ್ನು ಮಾಡ್ತಾಯಿದ್ದೀವಿ.
ಎಸ್ ಸರ್, ಮತ್ತೊಂದು ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಮಂಡಿಸಲು ಮುಂದಾಗ್ತಾ ಇದ್ದಾರೆ. ತಮ್ಮ ಕ್ಷೇತ್ರಕ್ಕೆ ಏನು ಬೇಡಿಕೆಯನ್ನ ಇಟ್ಟಿದ್ದಾರೆ ಸರ್ ಸಿ ಎಂ ಜೊತೆ ಅಂತ?
ವಿಶೇಷವಾಗಿ ನಮಗೆ ನಮ್ಮದೇನು ಡಂಬಳ ಹೋಬಳಿ, ಮುಂಡರಗಿ ತಾಲೂಕು ಡಂಬಳ ಹೋಬಳಿ ನನ್ನ ಮತಕ್ಷೇತ್ರಕ್ಕೆ ಬರ್ತೈತೆ. ಅಲ್ಲಿ ಏನು ಅಲ್ಲಿರ್ತಕ್ಕಂಥ ಈಗೇನು ನಮಗೆ ಹಿಂದಿನ ಸಂದರ್ಭದಲ್ಲಿ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ನಾವು ಅಲ್ಲಿ ಸಿಂಗಟಾಲೂರು ಲಿಫ್ಟ್ ಇರಿಗೇಷನ್ ಯಾವುದು ಹದಿನೆಂಟು ವರ್ಷದಿಂದ ನೆನಗುದಿಗೆ ಬಿದ್ದಿತ್ತು, ಅದನ್ನು ಅನುಷ್ಠಾನದಲ್ಲಿ ತಂದ್ವಿ, ಅದು ಮುಗಿಸಿದ್ವಿ ಕಾರ್ಯಕ್ರಮ. ಮತ್ತು ಅದ್ರ ಜೊತೆಗೆ ಆ ಕಾರ್ಯಕ್ರಮ ಜೊತೆ ಅವತ್ತು ಅಲ್ಲೇನು ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ನೂರು ತೊ ನೀರು ತುಂಬಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಮೊದಲಲ್ಲೇನು ಹಣ್ಣು ಹಂಪಲುಗಳನ್ನು ಬೆಳೀತಕ್ಕಂಥ ಒಂದು ಪ್ರದೇಶ, ಅಲ್ಲಿ ಭೂಮಿ ಭಾಳ ಚೆನ್ನಾಗಿದೆ. ಡಂಬಳ ಮತ್ತು ಡೋಣಿ ಹಿರೇವಡ್ಡಟ್ಟಿ ಇವೆಲ್ಲ ಹಣ್ಣು ಹಂಪಲುಗಳೇ ಬಳುವಂಥ ನಾಡದು. ಅದಕ್ಕೆ ಅಂಥವೆಲ್ಲ ವಿಚಾರ ಇಟ್ಕೊಂಡು ನಮ್ಗೆ ಅಲ್ಲಿ ಆ ಮಾ ಭಾಗದ ಮಕ್ಕಳಿಗೆ ಒಂದು ಹಾರ್ಟಿಕಲ್ಚರ್ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅನ್ನೋ ವಿಚಾರದಲ್ಲಿ ನಾವೆಲ್ಲ ಸರ್ಕಾರಕ್ಕೆ ಒತ್ತಾಯ ಮಾಡೀವಿ. ನಮ್ಗೆ ಆಶಾದಾಯಕ ಇದೆ. ಆ ಹಾರ್ಟಿಕಲ್ಚರ್ ಕಾಲೇಜು ಈ ಬಜೆಟ್ನಲ್ಲಿ ಮಂಜೂರಾಕೈತಿ. ಸುಮಾರು ನೂರೈವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಾಲೇಜನ್ನು ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಅದ್ರ ಜೊತೆಗೆ ಇವತ್ತು ಏನು ವಿವಿಧ ಕಾರ್ಯಕ್ರಮಗಳು, ಇವತ್ತು ವಿಶೇಷವಾಗಿ ನಾವು ನಮ್ಮ ಮತಕ್ಷೇತ್ರದಲ್ಲಿ ಗಜೇಂದ್ರಗಢ ತಾಲೂಕಿನಲ್ಲಿ ಸುಮಾರು ಒಂದು ಇಪ್ಪತ್ತೊಂಬತ್ತು ಕೆರೆಗಳಿಗೆ ನಾವು ನೀರು ಉಣಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೃಷ್ಣಾ ಬಿ ಸ್ಕೀಮ್ ಮುಖಾಂತರ ಮಾಡಬೇಕನ್ನೋದಿದೆ. ಅದು ಕೂಡ ಮಂಜೂರಾಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಮಂಜೂರಾತಿಯಲ್ಲಿ ತೆಗೆದುಕೊಂಡಿದ್ದೇವೆ. ಮುಂದೂ ಕೂಡ ಇನ್ನೂ ಹಂತ ಹಂತವಾಗಿ ಅವೆಲ್ಲ ಕಾಲೇಜುಗಳನ್ನು ಮತ್ತು ವಿಶೇಷವಾಗಿ ನಮ್ಗೆ ಒಂದು ಲೇಬರ್ ಸ್ಕೂಲು, ಅಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ವಸತಿ ಶಾಲೆಯನ್ನು ಒಂದು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಹೀಗೆ ಮತ್ತು ನಮ್ಮಲ್ಲಿ G T T C G T T C ಕಾರ್ಯವನ್ನು ಕೂಡ ಈ ವರ್ಷದಿಂದ ಅದನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಇಂಥವೆಲ್ಲ ಕಾರ್ಯಕ್ರಮಗಳನ್ನೇ ಅನೇಕ ಕಾರ್ಯಕ್ರಮಗಳು ಇವತ್ತು ನಮ್ಮ ಈ ಬಜೆಟ್ ಅಲ್ಲಿ ನಿರೀಕ್ಷಣೆ ಮತ್ತು ಅದಕ್ಕೆ ದುಡ್ಡು ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಒಂದು ನಿರೀಕ್ಷೆಯಲ್ಲಿ ಇದೆ.